ಸುತ್ತಲೂ ನೀರು, ನೀರಿನ ಮಧ್ಯದಲ್ಲಿ ಕುಳಿತಿರುವ ಗಣಪತಿ, ಕಣ್ಣು ಕೋರೈಸುವ ವಿದ್ಯುತ್ ದೀಪಾಲಂಕಾರದ ಸಾಲು, ಬಿಳಿ ಸೀರೆಯುಟ್ಟ ಮಹಿಳೆಯರು, ಬಿಳಿ ಶರ್ಟ್ ಮತ್ತು ಬಿಳಿ ಪಂಚೆ ಉಟ್ಟು ಬಂದ ಭಕ್ತರಿಗೆ ಸೂಚನೆ ನೀಡುತ್ತಿದ್ದ ತರುಣರು, ನಗರದ ಬೇರೆ ಬೇರೆ ಪ್ರದೇಶಗಳಿಂದ ಹರಿದು ಬರುತ್ತಿರುವ ಜನರ ದಂಡು, ಆಕಾಶದಲ್ಲಿ ಬಣ್ಣ ಬಣ್ಣದ ಚಿತ್ತಾರ ಮೂಡಿಸಿದ ಸಿಡಿಮದ್ದುಗಳು, ಎಲ್ಲರ ಕೈಯಲ್ಲೂ ಪುಟ್ಟ ಪುಟ್ಟ ಹಣತೆ ಇವು ಕಂಡು ಬಂದಿದ್ದು ಹಿರೇಮಗಳೂರಿನಲ್ಲಿರುವ ಕಲ್ಯಾಣಿಯಲ್ಲಿ. ಕಲ್ಯಾಣಿಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಬೇಕೆಂಬ ಆಲೋಚನೆ ತರುಣರಿಗೆ ಬಂದ ಕೂಡಲೇ ಸಾಥ್ ಕೊಟ್ಟ ಊರ ಮಹಿಳೆಯರು ಮತ್ತು ಊರ ಮುಖಂಡರು ಗಣಪತಿ ಪ್ರತಿಷ್ಠಾಪನೆ ಮಾಡಿ 2 ವರ್ಷ ಕಳೆಯುತ್ತಲೇ ಕಲ್ಯಾಣಿ ಗಣಪತಿ ಎಂದು ಚಿಕ್ಕಮಗಳೂರಿನಾದ್ಯಂತ ಮನೆ ಮಾತಾಗಿದ್ದಾನೆ.
ಸತ್ಯನಾರಾಯಣ ಆತ್ಮಾರಾಮ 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 ಆನಂದರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ ಆತ್ಮಾರಾಮ.
ಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಅಮ್ಮ, ನೀನಿವತ್ತು ತುಂಬಾ ಸುಂದರವಾಗಿ ಕಾಣ್ತಾ ಇದೀಯಾ. ಈ ಸೀರೆ.
ಹಿರೇಮಗಳೂರಿನ ನಂಟು ಪೌರಾಣಿಕತೆಯಿಂದ ಗತಕಾಲದ ಇತಿಹಾಸದವರೆಗೆ ಇರುವ ಸಾಕಷ್ಟು ಪುರಾವೆಗಳು ಇಲ್ಲಿ ಲಭ್ಯವಿದ್ದು, ಇವುಗಳಲ್ಲಿ ಇಲ್ಲಿನ ಕಲ್ಯಾಣಿಯೂ ಒಂದು. ಕಾಲನ ಹೊಡೆತಕ್ಕೆ ಸಿಕ್ಕಿ ಜರ್ಜರಿತವಾಗಿ ನಾಶವಾಗುತ್ತಿದ್ದ ಕಲ್ಯಾಣಿಯನ್ನ ಅಂದಿನ ಪ್ರವಾಸೋದ್ಯಮ ಸಚಿವರು ಹಾಗೂ ಸ್ಥಳೀಯ ಶಾಸಕರಾಗಿದ್ದ ಸಿಟಿ ರವಿಯವರ ಕಾಳಜಿಯಿಂದ ಕಲ್ಯಾಣಿಗೆ ಮರುಜೀವ ಕಳೆ ಮೂಡಿದೆ.
ಶ್ರೀ ವಿಘ್ನೇಶ್ವರಾಯ ನಮಃ. ಶ್ರೀ ಕ್ಷೇತ್ರ ಕಲ್ಯಾಣಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ 2 ವರ್ಷವಾಯಿತು. ಮೊದಲಿಗೆ ಇದೆಲ್ಲ ತುಂಬ ಹಾಳು ಬಿದ್ದಿತ್ತು. ಸಿ.ಟಿ. ರವಿಯವರು ಪ್ರವಾಸೋದ್ಯಮ ಇಲಾಖೆಯಲ್ಲೆಲ್ಲ ಮಾತಾಡಿ ಇದನ್ನೆಲ್ಲ ಸರಿಪಡಿಸಿದ್ರು. ನಮ್ಮ ಕಲ್ಯಾಣಿ ಬಾಯ್ಸ್ಗಳು ಇದು ತುಂಬ ಹಾಳಾಗಿತ್ತು. ಅದನ್ನೆಲ್ಲ ತುಂಬ ಪಾಚಿ ಎಲ್ಲ ಕಟ್ಟಿತ್ತು, ಎಲ್ಲ ಆಗಿತ್ತು, ಹುಲ್ಗಳೆಲ್ಲ ತುಂಬ ತುಂಬ ಬೆಳೆದಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಅವರು ಇಲ್ಲಿ ಗಣಪತಿ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹುಡುಗರೆಲ್ಲ ಮಾತಾಡಿದ್ರು. ಮಾತಾಡಿದಾಗ ನಾವೆಲ್ಲ ಪ್ರೋತ್ಸಾಹಿಸಿದ್ವಿ, ಲೇಡೀಸ್ ಎಲ್ಲರೂ.
ಅವರು ನಮ್ಮ ನಮ್ಮ ಮಕ್ಳುಗಳು ಫಸ್ಟು ಮಾತಾಡಿದ್ರು. ಅವಾಗ ಎಲ್ಲ ತಂದೆ ತಾಯಿಗಳೆಲ್ಲ ಪ್ರೋತ್ಸಾಹಿಸಿದ್ವಿ. ಈಗ ಇದು ಎರಡನೇ ವರ್ಷಕ್ಕೆ ಪ್ರತಿಷ್ಠಾಪಿಸಲಾಗಿದೆ.
ಇದು ಹಿರೇಮಂಗಳೂರಲ್ಲಿ ಶ್ರೀ ಕ್ಷೇತ್ರ ಕಲ್ಯಾಣಿ ಒಳಗೆ ನಡೀತಾ ಇದೆ. ಇದು ಫಸ್ಟ್ ಒಂದ್ಸಲ ಮಾಡ್ಕೊಟ್ಟಿದ್ರು. ಈ ಸಲ ಅಂತೂ ಇನ್ನೂ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಾಳೆ ಅನ್ನದಾನ ಸಂತರ್ಪಣೆ ಮತ್ತೆ ಹೋಮ ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷದಂತೆಯೇ ಈ ವರ್ಷನೂ ಜನ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಆಶಿಸ್ತೀವಿ.
ಕಲ್ಯಾಣಿ ಜೀರ್ಣೋದ್ಧಾರಗೊಂಡ ಪ್ರತಿಫಲವಾಗಿ ಈ ಕಲ್ಯಾಣಿಯಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆದಿದ್ದು, ಊರ ತರುಣರ ಹೊಸ ಚಿಂತನೆಯಿಂದ ಗಣಪತಿಯನ್ನ ಕೂರಿಸಲಾಯಿತು. ಈ ಕಲ್ಯಾಣಿ ಗಣಪತಿ ಏರ್ಪಡಿಸಿದ್ದ ದೀಪೋತ್ಸವವು ಭಕ್ತರಿಗೆ ಹೊಸ ಪ್ರಪಂಚವನ್ನ ಸೃಷ್ಟಿ ಮಾಡಿತ್ತು.
ಅದ್ದೂರಿ ಕಲ್ಯಾಣ ಗಣಪತಿ ಮಾಡ್ತಿದ್ದಾರೆ. ಇವತ್ತು 19 ದೀಪೋತ್ಸವ ಇತ್ತು.
ನಾಳೆ ಅನ್ನ ಸಂತರ್ಪಣೆ ಇದೆ.
ನಾಳೆ ಅನ್ನ ಸಂತರ್ಪಣೆ ಇದೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಸಂಜೆ ಆರ್ಕೆಸ್ಟ್ರಾ.
ಫಸ್ಟ್ ಟೈಮ್ ಬಂದಿರೋದು ಇದು. ಸೆಕೆಂಡ್ ಇಯರ್ ಇವ್ ಸೆಲೆಬ್ರೇಟ್ ಮಾಡ್ತಿರೋದು, ಬಟ್ ನಾನು first time. Very beautifully done. ತುಂಬಾ ಖುಷಿ ಆಯ್ತು.
ಹೇಗೆ ಅನ್ನಿಸ್ತಿದೆ?
ಬೇರೆ ನಿಜ ತುಂಬಾ ಖುಷಿ ಆಗ್ತಿದೆ. ನಾನು ಕಲ್ಯಾಣಿ ಗಣಪತಿ ಅಂತಂದ್ರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಮುಂಚೆ ಎಲ್ಲ ಏನಂದ್ರೆ ಶೃಂಗೇರಿ, ಧರ್ಮಸ್ಥಳ ಆ ಕಡೆ ದೀಪೋತ್ಸವ ನೋಡಕ್ ಹೋಗ್ಬೇಕಿತ್ತು. ಬಟ್ ಈಗ ಚಿಕ್ಕಮಂಗ್ಳೂರಲ್ಲಿ ಸಿಗ್ತಿದೆ ಆ ಚಾನ್ಸ್ ನಮ್ಗೆ. ಸೊ ನೆಕ್ಸ್ಟ್ ಇಯರ್ ಇಂದ ಇನ್ನ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಜನ ಸೇರ್ಕೊಂತಾರೆ ಅಂತ ಅನ್ಕೊಂತೀನಿ.
ನಮಸ್ತೆ, ನಂದು ಹಿರೇಮಂಗಳೂರನ್ನೇ. ಈ ಕಲ್ಯಾಣಿ ಗಣಪತಿ ನೋಡೋಕ್ಕೋಸ್ಕರ ಜ್ಯೋತಿನಗರದಿಂದ ಬಂದಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ. ಎಲ್ಲೂ ಈ ಚಿಕ್ಕಮಂಗ್ಳೂರಲ್ಲಿ ಎಲ್ಲೂ ಈ ತರ ಕಲ್ಯಾಣಿ ಗಣಪತಿನ ಎಲ್ಲೂ ಪ್ರತಿಷ್ಠಾಪನೆ ಮಾಡಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ. ತುಂಬಾ ಎಲ್ಲರೂ ಮಕ್ಳಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ಬೋದು. ತುಂಬಾ ಚೆನ್ನಾಗಿದೆ ನೋಡೋಕೆ, ಸ್ವರ್ಗ ಲೋಕ ತರ ಇದೆ ಈ ಹಿರೇಮಂಗಳೂರು ಕ್ಷೇತ್ರದಲ್ಲಿ ಕಲ್ಯಾಣಿ ಗಣಪತಿ. ತುಂಬಾನೇ ಚೆನ್ನಾಗಿದೆ, ನೋಡೋಕ್ ಖುಷಿ ಆಗತ್ತೆ.
ಎಲ್ಲಿಂದ ಇಲ್ಲೇ ಇರೋದು ಅಂತ?
ನಾವು ಇದೇ ಊರಲ್ಲೇ ಇರೋದು. ಕಲ್ಯಾಣಿ ಇನ್ನೇನು ನಮ್ಮನೆ ಹತ್ರನೇ ಇರೋದು. ನಾವು ಹೋದ ವರ್ಷ ಮಕ್ಕಳು ಎಲ್ಲ ಕ್ಲೀನ್ ಮಾಡಿ ಒಂದು ಈ ಊರಿಗೊಂದು ಹೆಮ್ಮೆ ತಂದು ಕೊಟ್ಟಿದ್ದಾರೆ. ಆ ಮಕ್ಕಳು ತುಂಬಾ ಕಷ್ಟಪಟ್ಟಿರೋದಕ್ಕೆ ಈ ಕಲ್ಯಾಣಿ ಅನ್ನೋ ಹೆಸರು ಫೇಮಸ್ ಆಗಿದೆ. ಇಷ್ಟೊಂದು ಲೈಟಿಂಗ್ಸು, ಅವ್ರು ಕಷ್ಟಪಟ್ಟಿರೋದು, ಮತ್ತೆ ಅವ್ರು ಒಂದೊಂದು ತಿಂಗ್ಳುಗಟ್ಲೆ ರಜಾ ಮಾಡ್ಕೊಂಡು ಕೆಲಸ ಮಾಡಿ, ಒಂದೊಂದು ಹೊತ್ತು ಊಟ ಏನು ಮಾಡ್ದಲೆ ಎರಡು ಹೊತ್ತೆಲ್ಲ ಊಟ ಮಾಡ್ಕೊಂಡು ಈ ಕಲ್ಯಾಣಿನ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಅಷ್ಟು ಶ್ರಮ ಪಟ್ಟಿದ್ದಾರೆ. ಇಷ್ಟು ಕ್ರೆಡಿಟ್ಸು ಜಾಸ್ತಿ ಮಕ್ಳಿಗೆ ಹೋಗ್ಬೇಕು.
ಈಗ ವರ್ಷದಂಗೆ ದೀಪೋತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ.
ಅಥವಾ ಏನ್ ವ್ಯತ್ಯಾಸ?
500,000 ಜನ ಬಂದು ವೀಕ್ಷಣೆ ಮಾಡ್ತಿದ್ದಾರೆ. ಮತ್ತು ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ನಾವು ಪ್ರಸಾದವನ್ನು ಸಹ ಇಟ್ಟಿರ್ತೇವೆ. ಇಲ್ಲಿ ಏನಂದರೆ ಎಲ್ಲ ಹುಡುಗರು, ನಮ್ಮ ದೇವಿ ಬಾಯ್ಸ್ ಹುಡುಗರು ತುಂಬ ಕಷ್ಟಪಟ್ಟು ಸ್ವಚ್ಛತೆ ಕ್ಲೀನ್ ಮಾಡಿ ಒಂದೂವರೆ ತಿಂಗಳಿಂದ ಶ್ರಮಪಟ್ಟು ನಮ್ಮ ಹಿರೇಮಂಗಳೂರಲ್ಲಿ ಕಲ್ಯಾಣಿನಂತೂ ಈ ಥರಕ್ಕೆ ಇರಲಿಲ್ಲ, ಎಲ್ಲ ಫುಲ್ಲು ಬೆಳೆದು ಬಿಟ್ಟಿತ್ತು, ಗಿಡಗಳೆಲ್ಲ ಬೆಳೆದು ತುಂಬ ಇದಾಗಿತ್ತು. ಈಗ ಎಲ್ಲ ಕ್ಲೀನ್ ಮಾಡಿ ಸತತವಾಗಿ ಒಂದೂವರೆ ತಿಂಗಳಿಂದ ಭಾರಿ ಕಷ್ಟಪಟ್ಟಿದ್ದಾರೆ. ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಿ ನಮ್ಮ ಹುಡುಗರಿಗೆ ಧನ್ಯವಾದಗಳು.
ತರ ಹಿರೇಮಂಗಳೂರಲ್ಲಿ ಇರೋದು ಸಿದ್ದನಕಟ್ಟೆ ತುಂಬಾ ಚೆನ್ನಾಗಿದೆ. ಇದು ಎರಡನೇ ವರ್ಷದ್ದು ದೀಪೋತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ.
ದೀಪೋತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹೇಳ್ಬೇಕಂದ್ರೆ ಸುತ್ತಮುತ್ತಲ ಊರಿಂದಾನು ಏನ್ ಬರ್ತಾ ಇದ್ದಾರೆ, ಹೊರಗಡೆಯಿಂದನೂ ತುಂಬಾ ಜನ ಬರ್ತಾ ಇದ್ದಾರೆ. ಈ ದೀಪೋತ್ಸವ ನೋಡ್ಬೇಕು. ಲೈಟಿಂಗ್ಸ್ ತುಂಬಾ ಚೆನ್ನಾಗಿದೆ. ಮೈಸೂರಲ್ಲಿ ಏನು ಲೈಟಿಂಗ್ಸ್ ಇದೆ, ಅದೇ ತರ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಕಲ್ಯಾಣಿ ಗಣಪನ ಪೂಜೆ ನಂತರ ಮಂಟಪದ ಸುತ್ತಲೂ ದೀಪ ಹಚ್ಚಲಾಯಿತು. ಕೂಡಲೇ ಸಿದ್ಧಗೊಂಡಿದ್ದ ಯುವಕರು ಹಚ್ಚಿದ್ದ ಸಿಡಿಮದ್ದುಗಳು ಆಕಾಶದಲ್ಲಿ ಬಣ್ಣ ಬಣ್ಣದ ಚಿತ್ತಾರ ಮೂಡಿಸಿದವು. ಕಲ್ಯಾಣಿಯ ಸುತ್ತಲೂ ಕುಳಿತಿದ್ದ ಪುಟಾಣಿ ಮಕ್ಕಳು, ಮಹಿಳೆಯರು, ತರುಣರು, ಪುರುಷರು ಸೇರಿದಂತೆ ಎಲ್ಲರೂ ತಮಗೆ ನೀಡಿದ್ದ ದೀಪವನ್ನ ಹಚ್ಚಿ ಗಣಪನಲ್ಲಿ ಪ್ರಾರ್ಥನೆ ಮಾಡಿ ಕಲ್ಯಾಣಿಯಲ್ಲಿ ತೇಲಿಬಿಟ್ರು. ನೀರಿನಲ್ಲಿ ತೇಲುತ್ತಿದ್ದ ದೀಪಗಳ ದಂಡು ವಿನಾಯಕನಿಗೆ ದೀಪದ ಹಾರವನ್ನ ಕಟ್ಟಿದಂತೆ ಗೋಚರಿಸುತ್ತಿತ್ತು.
ज्योतिर्नमोऽस्तु ते दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಅಮ್ಮ, ನೀನಿವತ್ತು ತುಂಬಾ ಸುಂದರವಾಗಿ ಕಾಣ್ತಾ ಇದೀಯಾ.